ಮಾಡಿಕೊಳ್ತಾ ಇದ್ದೇನೆ.
ಹರಿ ಓಂ. ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಎಲ್ಲ ವಿಶ್ವಕರ್ಮ ಸಮಾಜದ ಅಧ್ಯಕ್ಷರು, ನನ್ನ ಆತ್ಮೀಯರಾದಂಥ ಸುಧಾಕರಾಚಾರ್ಯ ಹಾಗೂ ಯಕ್ಷಗಾನ ಸಂಘಟಕರು, ಧರ್ಮಸ್ಥಳ ಭುಜಬಲಿಯವರು, ಕಲಾ ಪೋಷಕರು, ಈ ಒಂದು ಸಂಸ್ಥೆಯನ್ನು ಹುಟ್ಟು ಹಾಕಿ ನಿರಂತರವಾಗಿ ಕಲೆಗೆ ಯಾವ ಸ್ವರೂಪ ಅಂದರೆ ಸರ್ವಸ್ವವನ್ನು ಕಲೆಗೋಸ್ಕರ ಅರ್ಪಿಸುವಂಥ ಮನೋಭಾವದ ನಮ್ಮ ಆತ್ಮೀಯರಾದಂಥ ಸುಭಾಷ್ ಚಂದ್ರ, ಹಾಗೆ ಸಾಯಿ ಸುಬರವರೇ, ಇವರು ನಮ್ಮ ಇವತ್ತಿನ ಗಣ್ಯ ಅತಿಥಿಗಳು, ಹಿರಿಯರಾದಂತಹ ನೆಲ್ಲಿಕಟ್ಟೆ ನಾರಾಯಣ ಹಾಸ್ಯಗಾರರು. ನಾನು ಅವರೊಂದಿಗೆ ಒಂದು ಮೂರು ವರ್ಷ ಕಟೀಲ್ ಮೇಳದಲ್ಲಿ ಕಲಾವಿದನಾಗಿ ದುಡಿದವ. ಜಯರಾಮಾಚಾರ್ಯರಿಗೆ ರಂಗದ ಗುರುವಾಗಿ ಕಾಣಿಸಿಕೊಂಡವರು ನೆಲ್ಲಿಕಟ್ಟೆ ನಾರಾಯಣಾಚಾರ್ಯರು. ಅಂದರೆ ನಮಗೆ ನಾವೆಲ್ಲ ಒಡನಾಡಿಗಳಾಗಿದ್ದೆವು. ಆ ಬಳಿಕ ಬೇರೆ ಬೇರೆ ಮೇಳಗಳಿಗೆ ಹೋಗಿ ಜಯರಾಮಾಚಾರ್ಯರು ಮತ್ತು ನನಗೆ ತುಂಬ ವರ್ಷದ ನಿಕಟ ಸಂಬಂಧ. ರಂಗದಲ್ಲಿ ನನ್ನದು ಖಳನಾಯಕನ ಪಾತ್ರ, ಅವರು ನನ್ನ ಜೊತೆಯಲ್ಲಿ ಆಪ್ತನಾಗಿ ಅನೇಕ ಪ್ರಸಂಗಗಳಲ್ಲಿ ತೊಡಗಿಸಿಕೊಂಡವರು. ಹಾಸ್ಯದಲ್ಲಿ ಕೆಲವು ವಿಧ ಇದೆ, ಆದರೆ ಅವರ ಹಾಸ್ಯ ಒಂದು ರೀತಿಯ ತಿಳಿ ಹಾಸ್ಯ. ಜನರಿಗೆ ತಕ್ಷಣ ಅದು ಮುಟ್ಟುತ್ತದೆ, ತಲುಪುತ್ತದೆ. ಹೇಗಂದರೆ, ನಾನು ಖಳನಾಯಕನಾಗಿ ಏನು ಮಾಡ್ತೇನೋ ಅದನ್ನೇ ವ್ಯಂಗ್ಯವಾಗಿ ಅವರು ಮಾಡಿ ತೋರಿಸುವುದು, ಅದು ಒಂದು ಹಾಸ್ಯಕ್ಕೆ ಆಹಾರವೇ. ಅನೇಕ ತುಳು ಪ್ರಸಂಗಗಳಲ್ಲಿ ನಾನು ಮತ್ತು ಅವರು ಜೊತೆ ಜೊತೆಯಾಗಿ ಕೆಲಸವನ್ನು ಮಾಡಿದವರು. ಜಯರಾಮಾಚಾರ್ಯರೊಬ್ಬರು ನಿಗರ್ವಿ ವ್ಯಕ್ತಿ. ಅವರ ಒಡನಾಟದಲ್ಲಿ ಸಿಕ್ಕಿದಂಥ ಆತ್ಮೀಯತೆ ಅದು ಮರೆಯುವಂಥದ್ದಲ್ಲ. ಒಬ್ಬ ವಿಶಿಷ್ಟವಾದಂಥ ವ್ಯಕ್ತಿತ್ವ ಅವರದು. ಅವರು ಹೀಗೆ ದಾರಿಯಲ್ಲಿ ನಡೆದುಕೊಂಡು ಹೋಗುವಾಗಲೂ ಗೊತ್ತಿಲ್ಲದವರು ಹೇಳ್ಬೋದು, ಇವರು ಏನು, ಇವರಿಗೆ ಸೌಖ್ಯ ಇಲ್ವಾ ಅಂತ ಹೇಳುವಂತಹ, ಅಂದ್ರೆ ಅವರು ಅವರೊಬ್ಬರು ಅದ್ಭುತ ಕಲಾವಿದ. ಅವರಿಗೆ ಈ ಲೋಕದ ಪರಿವೇ ಇರಲಿಲ್ಲ. ನಾನು ಹೇಗಿರಬೇಕು, ನಾನೊಬ್ಬ ಒಬ್ಬ ಒಬ್ಬ ಜೆಂಟ್ಲ್ಮ್ಯಾನ್ ಆಗಿರ್ಬೇಕು, ಇಲ್ಲ, ಆ ಭಾವನೆ ಇಲ್ಲ. ಅವರು ತಾತತ್ವ ಆ ಕಲೆಯಲ್ಲೇ ವಿಹಾರ ಮಾಡ್ತಿದ್ದಂಥ ವ್ಯಕ್ತಿ. ಗುಣವೇ ಇಲ್ಲ. ಹೋಗಿ ಮುಟ್ಟಿದ್ರೆ, ಸ್ಪರ್ಶ ಮಾಡಿದಾಗ ಮಾತ್ರ, ಓ ಈರ ಮಾರ್ರೆ ಅಂತಹ ಅದು ಪ್ರತಿಯೊಂದು ವೃತ್ತಿಯಲ್ಲಿ ಇದೆ. ಅವರು ದೇವರೊಂದಿಗೆ ಸಂವಹನ ಮಾಡ್ತಾ ಇರ್ತಾರಂತೆ. ಕಲೆಯೊಂದಿಗೆ ಸಂವಹನ ಮಾಡುವಂತಹ ವ್ಯಕ್ತಿಗಳಿಗೆ ತಾನು ಯಾರು, ತಾನು ಎಲ್ಲಿದ್ದೇನೆ, ಹೇಗಿದ್ದೇನೆ ಎನ್ನುವುದಕ್ಕೆ ಅವ್ರಿಗೆ ಗೊತ್ತಿರುವುದಿಲ್ಲಂತೆ. ಅಂತಹ ಒಬ್ಬ ವಿಶಿಷ್ಟವಾದ ವ್ಯಕ್ತಿ ಜಯರಾಮಾಚಾರ್ಯ. ಇಷ್ಟು ಬೇಗ ಅವರು ನಮ್ಮನ್ನೆಲ್ಲ ಆಗಲಿ ಹೋಗ್ತಾರೆ ಅನ್ನೋದು ಗೊತ್ತಿರಲಿಲ್ಲ. ಎಲ್ಲ ವಿಧಿ ಲೀಲೆ, ಯಾರು ಇಲ್ಲಿ ಉಳಿಯುವವರಲ್ಲ, ಎಲ್ಲರೂ ಹೋಗಲೇಬೇಕು. ಇಂದಲ್ಲ ನಾಳೆ ಆದರೂ ನಾವು ಹೋಗೋದಕ್ಕೆ ಸಿದ್ಧರಾಗಿ ಇರುವವರು. ಆದರೆ ಯಕ್ಷಗಾನ ಕ್ಷೇತ್ರದಲ್ಲಿ ಬಂಟ್ವಾಳಕ್ಕೆ ಒಂದು ವಿಶಿಷ್ಟವಾದಂತಹ ಹೆಸರನ್ನು ತಂದುಕೊಟ್ಟವರು ಬಂಟ್ವಾಳ ಜಯರಾಮಾಚಾರ್ಯರು. ಅವರ ಆ ಪರಂಪರೆಯನ್ನು ಉಳಿಸುವಂತಹ ಒಂದು ನನಗೆ ಆಶ್ಚರ್ಯವೂ ಸಂತೋಷವಾದ ವಿಷಯ ಏನಂದ್ರೆ, ಅವರ ಮಗ ಬಾಲ್ಯದಲ್ಲಿ ಯಕ್ಷಗಾನದ ಹತ್ತಿರ ಬಂದದ್ದನ್ನು ನಾನು ನೋಡಲಿಲ್ಲ. ಅವರ ತಮ್ಮ ನಾರಾಯಣಾಚಾರ್ಯರು ಅಪರೂಪಕ್ಕೆ ಎಲ್ಲೋ ಒಂದು ಬಂಟ್ವಾಳ ದೇವರಕಟ್ಟೆಯಲ್ಲಿ ಆಟ ಹತ್ರ ಬಂದು ನೋಡ್ತಿದ್ರು, ಏನೋ ಗೊತ್ತಿಲ್ಲ. ಅವರ ಮಗ ಆಟದ ಹತ್ರ ಬರ್ತಿರ್ಲಿಲ್ಲ. ಈಗವ ಯಕ್ಷಗಾನ ಭಾಗವತಿಕೆಯನ್ನು ಮಾಡುತ್ತಾ ತನ್ನ ತಂದೆಯು ನಡೆದ ದಾರಿಯಲ್ಲಿ ನಡಿಬೇಕೆನ್ನುವಂತಹ ಒಂದು ಇರಾದೆಯನ್ನು ಇಟ್ಟುಕೊಂಡು ಯಕ್ಷಗಾನ ಕ್ಷೇತ್ರದ ಬಂದದ್ದು ಅದು ಅವರ ಕುಟುಂಬದವರು ಮಾಡಿದಂಥ ಪುಣ್ಯದ ಫಲ ಅಂತ ನಾನು ಭಾವಿಸ್ತೇನೆ. ಜಯರಾಮಾಚಾರ್ಯ ಅಳಿದು ಹೋದ್ರು ಅವರ ಹೆಸರೊಂದು ಉಳಿತದೆ ಅವರ ಮಗನ ಮೂಲಕ. ಜಯರಾಮಾಚಾರ್ಯರ ಮಗ ಅಂತ ಗುರುತಿಸಲ್ಪಡ್ತಾರೆ ಸಮಾಜದಲ್ಲಿ. ಇನ್ನು ಅವನ ಸಾಧನೆ ಮೂಲಕ ವಿಶೇಷವಾದಂತಹ ಸ್ಥಾನಮಾನವನ್ನು ನಾವು ಪಡೆಯಬಹುದು, ಅದು ಬೇರೆ ವಿಷಯ. ಅದು ಅವನ ಪ್ರಯತ್ನ, ಜನರ ಪ್ರೋತ್ಸಾಹ, ಈ ನಿಟ್ಟಿನಲ್ಲಿ ಹೇಗೋ ಅವರು ಸಾಧನೆ ಮಾಡ್ಬೋದು. ಅದು ಅವರ ಸಂಸ್ಮರಣೆಯನ್ನು ಮಾಡುವಂಥ ಈ ಸಂದರ್ಭ ಒಂದು ಯಕ್ಷಗಾನವನ್ನು ಮಾಡಬೇಕೆನ್ನುವಂಥ ಇರದವರ ಕುಟುಂಬಿಕರಿಗೆ ಮುಖ್ಯವಾಗಿ ನಾರಾಯಣಾಚಾರ್ಯ ಅವರನ್ನೇ ಉಲ್ಲೇಖ ಮಾಡಬೇಕು. ತನ್ನ ಅಣ್ಣನಿಗೆ ಯಾವ ಸ್ವರೂಪದಲ್ಲಿ ಗೌರವ ಕೊಡಬೇಕೆನ್ನುವುದರ ಬಗ್ಗೆ ಸದಾ ಚಿಂತನೆ ಮಾಡುವವರು. ಅವರಿಗೆ ಇನ್ನೂ ಒಂದು ಹತ್ತಿರದ ಸಂಬಂಧಿ ನಮ್ಮ ಬಂಟ್ವಾಳ ದೇವದಾಸ್ ಶೆಟ್ರು, ನೆರೆಕರೆಯವರು. ಅವರು ಕೂಡ ಒಂದು ವಿಶೇಷವಾದ ವ್ಯಕ್ತಿ ಆಗಿದ್ದಾರೆ. ಈಗ ಅವರು ಯಕ್ಷಗಾನದಲ್ಲಿ ಇದ್ದರು ಮೊದಲು, ಏನು ವೇಷಧಾರಿ ಅಲ್ಲ ಅವರು, ಒಬ್ಬರು ಪ್ರಚಾರಕರಾಗಿ ಇದ್ರು ನಮ್ಮ ಒಟ್ಟಿಗೆ ಅಳದಂಗಡಿ ಮೇಳದಲ್ಲಿ. ಈಗ ಅವರು ಕೂಡ ಭಾಗವತಿಕೆಯನ್ನು ಕಲಿತಿದ್ದಾರೆ. ಅವರು ಮಾತ್ರ ಕಲಿಯಲಿಲ್ಲ, ಅವರ ಮಗನನ್ನು ಕೂಡ ಯಕ್ಷಗಾನದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಯಕ್ಷಗಾನ ಕ್ಷೇತ್ರ ವಿಸ್ತಾರ ಆಗ್ತಾ ಹೋಗ್ತಾ ಇದೆ. ಒಬ್ಬ ಕಲಾವಿದ ಅಳಿದಾಗ, ಅವ ದೂರ ಆದಾಗ ಆ ಸ್ಥಾನವನ್ನು ಭರ್ತಿ ಮಾಡುವಂಥ ವ್ಯವಸ್ಥೆ ಈ ಪ್ರಕೃತಿಯೇ ನಮಗೆ ಕೊಟ್ಟಿದೆ ಎನ್ನುವುದಕ್ಕೆ ಇದೆಲ್ಲ ಜ್ವಲಂತ ನಿದರ್ಶನಗಳು. ಇಲ್ಲದಿದ್ದರೆ ದೇವಣ್ಣ ಆಟದ ಭಾಗವತಿಗೆ ಕಲಿಯುವುದಂದ್ರೆ ಏನು? ಇದು ಆಶ್ಚರ್ಯದಲ್ಲಿ ಪರಮಾಶ್ಚರ್ಯ. ಹಾಗೆ ಬಂಟ್ವಾಳ ಜಯರಾಮಾಚಾರ್ಯರ ಮಗ ವರುಣಾಚಾರ್ಯ ಅವರು ವೃತ್ತಿಯಲ್ಲಿದ್ದಾರೆ, ಆದರೆ ಯಕ್ಷಗಾನ ಕಲಿಯುವಂಥ ಆಸಕ್ತಿ ಬಂದಿದೆ. ಇದು ಪ್ರಕೃತಿ ಪ್ರೇರಣೆ ಕೊಡುವ ಮೂಲಕ ಕಲಾ ಸರಸ್ವತಿ ಯಾರೊಂದಿಗೆ ಹೇಗೆ ವರ್ತಿಸ್ತಾಳೆ ಎನ್ನುವುದಕ್ಕೆ ನಮ್ಮಲ್ಲಿ ಯಾವುದೇ ಪುರಾವೆಗಳಿಲ್ಲ. ಎಂತೆಂಥ ಅಪ್ರತಿಮ ಕಲಾವಿದರನ್ನು ನಾವು ಕಳ್ಕೊಂಡಿದ್ದೇವೆ. ಕಳ್ಕೊಂಡಾಗ ದುಃಖ ಆಗುವುದು ಸಹಜ. ಜೊತೆಗಾರರಾಗಿದ್ದವರು ಈಗ ಇಲ್ಲಿ ಸಭಾಂಗಣದಲ್ಲಿ ನಮ್ಮ ಬೀಶರೋಡು ಶಿವರಾಮ್ ಜೋಗಿಯವರು ಇರಬಹುದು. ಅವರು ಕೂಡ ಯಕ್ಷಗಾನಕ್ಕೆ ಭಾರಿಯಷ್ಟು ಕೊಡುಗೆಯನ್ನು ಕೊಟ್ಟವರು, ಯಕ್ಷಗಾನ ಕ್ಷೇತ್ರದನ್ನು ಬೆಳಗಿಸಿದವರು. ತುಂಬ ಮಂದಿ ಕಲಾವಿದರಿರ್ಬೋದು, ಆದರೆ ನೆನಪಿನಲ್ಲಿ ಉಳಿಯುವಂಥದ್ದು ಕೆಲವೇ ಕಲಾವಿದರು.
ಅಂತಹ ತ್ಯಾಗ ಮಾಡಿದವರು, ಅಂತಹ ಸಿದ್ಧಿ ಮಾಡಿದವರು ಮಾತ್ರ ಪ್ರಸಿದ್ಧಿಗೆ ಬರ್ತಾರೆ. ಅಂತಹ ಪ್ರಸಿದ್ಧ ವ್ಯಕ್ತಿಗಳಲ್ಲಿ ಬಂಟ್ವಾಳ ಜಯರಾಮಾಚಾರ್ಯರು ಹಾಸ್ಯದಲ್ಲಿ ತನ್ನದೇ ಆದಂತಹ ಛಾಪನ್ನು ಮೂಡಿಸುವ ಮೂಲಕ ಜನಮಾನಸದಲ್ಲಿ ಜಯರಾಮಾಚಾರ್ಯರ ಹೆಸರು ಅಚ್ಚಳಿಯದೆ ಉಳಿಯುತ್ತದೆ. ಬಂಟ್ವಾಳ ಎಂದ ತಕ್ಷಣ ಜಯರಾಮಾಚಾರ್ಯರು ಅಂತಲೇ ಹೇಳ್ತಾರೆ. ಅಂತಹ ಒಬ್ಬ ಧೀಮಂತ ವ್ಯಕ್ತಿ ನಮ್ಮ ಮುಂದೆ ಇದ್ದು ಕಣ್ಮರೆಯಾದಾಗ ದುಃಖ ಸಹಜವಾದ್ದು. ಒಂದು ವರ್ಷ ಆಗ್ತಾ ಬಂತು. ಅವರ ನೆನಪು ಸದಾ ಸ್ಮರಣೆಯಲ್ಲಿ ಇರಬೇಕೆನ್ನುವಂಥ ಉದ್ದೇಶದಿಂದ ಇವತ್ತು ಸಂಸ್ಮರಣಾ ಕಾರ್ಯಕ್ರಮದಲ್ಲಿ ನನ್ನನ್ನು ವರುಣಾಚಾರ್ಯರು ಕೇಳಿದರು, ಈ ಬಾರಿ ಯಾರನ್ನು ಒಂದು ಅವರ ಹೆಸರಿನ ಒಂದು ಸನ್ಮಾನ ಗೌರವವನ್ನು ಅರ್ಪಿಸುವುದು. ತಕ್ಷಣ ನಾನು ಹೇಳಿದೆ, ಅವರಿಗೆ ಗುರು ಸಮಾನರಾಗಿದ್ದವರು ನೆಲ್ಲಿಕಟ್ಟೆ ನಾರಾಯಣ ಹಾಸ್ಯಗಾರರು, ನಾವೆಲ್ಲ ಒಟ್ಟಿಗೆ ಇದ್ದವರು. ಜಯರಾಮಾಚಾರ್ಯರು ಯಾವ ವೇಷ ಮಾಡೋದಿದ್ರು ಇವರು ಹೇಳ್ತಿದ್ರು, ಆ ವೇಷವನ್ನೇನು ಮಾಡು, ಹಾಗೆ ಮಾಡು, ಹೀಗೆ ಮಾಡು ಅಂತ ಕಟೀಲ್ ಮೇಳದಲ್ಲಿ ಹೇಳಿ ಅವರಲ್ಲಿ ವೇಷ ಮಾಡಿಸ್ತಾ ಮಾಡಿಸ್ತಾ ಅವರನ್ನೊಬ್ಬ ಪ್ರಬುದ್ಧ ಹಾಸ್ಯಗಾರರನ್ನಾಗಿ ರೂಪಿಸುವಲ್ಲಿ ಪ್ರಧಾನ ಪಾತ್ರವನ್ನು ವಹಿಸಿಕೊಂಡವರು ನಾರಾಯಣ ಹಾಸ್ಯಗಾರರು, ನೆಲ್ಲಿಕಟ್ಟೆ ನಾರಾಯಣ ಹಾಸ್ಯಗಾರರು. ಹುಟ್ಟು ಅವರು ಮಲಯಾಳಿ, ಆದರೆ ಅವರು ಇಲ್ಲಿ ಬಂದು ಕನ್ನಡ, ಅದರೊಂದಿಗೆ ಯಕ್ಷಗಾನದ ನಂಟು. ಸಾಧಾರಣ ಹೆಚ್ಚಿನ ಅಂಶ ಅರವತ್ತು ಅರವತ್ತೈದು ವರ್ಷಗಳ ಯಕ್ಷಗಾನದ ಇತಿಹಾಸ ಇರುವಂತಹ ವ್ಯಕ್ತಿ. ಪುರಾಣದ ಸಮಗ್ರವಾದ ಭಾಗವನ್ನು ಹಾಸ್ಯಗಾರ ಅಂದರೆ ಏನೋ ಬೆಡಗೆಟ್ಟ ರಂಗದಲ್ಲಿ ಹೋಗಿ ಮಾತಾಡೋದಿಲ್ಲ ಅಂಥವರೆಲ್ಲವರು ಬ್ರಹ್ಮನ ವೇಷವನ್ನು ಮಾಡ್ತಿದ್ರು, ಸಂದರ್ಭ ಬಂದಾಗ ವಿಷ್ಣುವಿನ ಪಾತ್ರವನ್ನು ಮಾಡ್ತಿದ್ರು. ಹಾಸ್ಯಗಾರ ಅಂದರೆ ಎಲ್ಲ ಪಾತ್ರವನ್ನು ನಿರ್ವಹಣೆ ಮಾಡುವವನೇ ಹಾಸ್ಯಗಾರ. ಯಕ್ಷಗಾನದಲ್ಲಿ ನವರಸಗಳಲ್ಲಿ ಹಾಸ್ಯವೂ ಒಂದು, ಹಾಸ್ಯವೇ ಪ್ರಧಾನ ಅಲ್ಲ. ಈಗಿನ ಕಾಲಘಟ್ಟದಲ್ಲಿ ಯಾವುದು ಪ್ರಧಾನ ಆಗ್ತದೆ, ಯಾವುದು ಗೌಣ ಆಗ್ತದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಹಾಗಂತೇಳಿ ಅವರ ಕಾಲದಲ್ಲಿ, ಅಂದ್ರೆ ಅವರ ಕಾಲ ಅಂದ್ರೆ ಸಾಧಾರಣ ನಾವು ಅವರೊಟ್ಟಿಗೆ ಇದ್ದವರು, ನವರಸ ಒಂಬತ್ತು ರಸಗಳಿದ್ರೆ ಅದು ಯಕ್ಷಗಾನ. ಈಗ ರಸ ರಸ ಷಡ್ರಸ ಹೋಗಿ ಇನ್ನೊಂದು ರಸ ಇರಲಿ, ಸಮಾಜ ಯಾವುದನ್ನು ಸ್ವೀಕಾರ ಮಾಡ್ತದೋ ಅದನ್ನು ಕೊಡಲೇಬೇಕಾಗ್ತದೆ. ಹಾಗಾಗಿ ನಾವು ಅದರ ಬಗ್ಗೆ ಉಲ್ಲೇಖ ಮಾಡೋದಲ್ಲ. ನಾರಾಯಣ ಹಾಸ್ಯಗಾರರು ಒಬ್ಬರು ಜಯರಾಮಾಚಾರ್ಯ ಗುರು ಎನ್ನುವುದಕ್ಕಿಂತಲೂ ಯಕ್ಷಗಾನಕ್ಕೆ ಅಪಾರವಾದಂತಹ ಕೊಡುಗೆಯನ್ನು ಕೊಟ್ಟಂಥ ಒಬ್ಬ ಧೀಮಂತ ವ್ಯಕ್ತಿ. ಅವರನ್ನು ಇವತ್ತು ಸನ್ಮಾನ ಮಾಡೋದ್ರ ಮೂಲಕ ಜಯರಾಮಾಚಾರ್ಯರ ನೆನಪು ಸಮಾಜಕ್ಕೆ ಈ ರೂಪದಲ್ಲಿ ಒಬ್ಬ ಅರ್ಹ ಕಲಾವಿದರಿಗೆ ಸನ್ಮಾನ ಮಾಡೋದ್ರ ಮೂಲಕ ಆ ನಾರಾಯಣ ಹಾಸ್ಯಗಾರರಿಗೂ ಸಂತೃಪ್ತಿ, ಹಾಗೆ ಆ ಲೋಕವನ್ನು ಸೇರಿದಂಥ ಜಯರಾಮಾಚಾರ್ಯರ ಆತ್ಮಕ್ಕೂ ಸಂತೋಷ ಸಿಗಬಹುದು. ಒಬ್ಬರು ನನ್ನ ಗುರು ಸಮಾನರಾದಂಥ ವ್ಯಕ್ತಿಯನ್ನು ನನ್ನ ಬದುಕಿನಲ್ಲಿ ಅವರಿಗೆ ಸನ್ಮಾನ ಮಾಡಲಿಕ್ಕೆ ಆಗಲಿಲ್ಲ, ಅವರನ್ನು ಗೌರವಿಸಲಿಕ್ಕೆ ಆಗಲಿಲ್ಲ, ನನ್ನ ಅಳಿವಿನ ನಂತರ ಆದರೂ ನನ್ನ ಮಗನಾದರೂ ಈ ಕೆಲಸವನ್ನು ಮಾಡಿದಾನಲ್ಲ ಎನ್ನುವಂತಹ ಸಂತೃಪ್ತಿ ಭಾವನೆ ಆ ಲೋಕದಲ್ಲಿ ಇದ್ದಂತಹ ಜಯರಾಮಾಚಾರ್ಯರಿಗೆ ಖಂಡಿತ ಆಗಬಹುದು ಎನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ ಇದ್ದೇನೆ. ಹಾಗೆ ನಮಗೆ ಕಲಾವಿದರ ಬದುಕೆ ಹಾಗೆ ಜಯರಾಮಾಚಾರ್ಯರು ಏನು ಸಾಧನೆ ಮಾಡಿದ್ದಾರೆ ಅಂದರೆ ಸೊನ್ನೆ, ಏನು ಮಾಡಲಿಲ್ಲ, ಏನು ಮಾಡಲಿಲ್ಲ. ನಮಗೆಲ್ಲ ನಿದರ್ಶನ. ಸ್ವಂತಕ್ಕಾಗಿ ಒಂದು ಮನೆ ಕೂಡ ಮಾಡಿದಂಥ ಒಬ್ಬ ಯಕ್ಷಗಾನ ಕಲಾವಿದ. ಬಹುತೇಕ ಕಲಾವಿದರ ಪರಿಸ್ಥಿತಿ ಹಾಗೆಯೇ ಇದೆ. ಈಗೀಗ ಬಂದಂತಹ ಕಲಾವಿದರು ವ್ಯವಸ್ಥೆ ಅವರ ಬದುಕಿನಲ್ಲಿ ಆಗಿರಬಹುದು. ಜಯರಾಮಾಚಾರ್ಯರು ಒಂದು ಮನೆಯನ್ನು ಕೂಡ ಮಾಡಲಿಕ್ಕೆ ಆಗಲಿಲ್ಲ. ಆದರೆ ಪುಣ್ಯವಶಾತ್ ನಮ್ಮ ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ಸತೀಶ್ ಶೆಟ್ಟಿ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಜಯರಾಮಾಚಾರ್ಯರು ಅವರನ್ನು ಕಳ್ಕೊಂಡಿದ್ದೇವೆ ಎನ್ನುವಂಥ ದುಃಖ ಇದೆ, ಮನೆ ಇಲ್ಲ ಎನ್ನುವಂಥ ವಿಚಾರ ನಾನು ಮತ್ತು ದೇವದಾಸ್ ಶೆಟ್ಟಿ ಅವರು ಅವರಲ್ಲಿ ಹೇಳಿಕೊಂಡಾಗ ಜಯರಾಮಾಚಾರ್ಯರಿಗೆ ಒಂದು ನಮ್ಮ ಪಟ್ಲ ಫೌಂಡೇಶನ್ ವತಿಯಿಂದ ಮನೆಯನ್ನು ನಿರ್ಮಾಣ ಮಾಡುವಲ್ಲಿ ನಾವು ಸಹಾಯ ಹಸ್ತವನ್ನು ನೀಡ್ತೇನೆ ಎನ್ನುವಂಥ ಮಾತನ್ನು ಹೇಳಿದ್ದಾರೆ. ಇದು ಯಕ್ಷಗಾನಕ್ಕೆ ಸಲ್ಲುವಂತಹ ಒಂದು ಅದ್ಭುತವಾದ ಕೊಡುಗೆ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಇನ್ನು ಮುಂದಕ್ಕೆ ಯಕ್ಷಗಾನ ಕ್ಷೇತ್ರದಲ್ಲಿ ಏನೆಲ್ಲ ಬದಲಾವಣೆ ಆಗ್ತದೋ ಅದನ್ನೆಲ್ಲ ನಾವು ನಿರೀಕ್ಷೆ ಮಾಡುವಂಥದ್ದೇ. ಜಯರಾಮಾಚಾರ್ಯರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಎಂದು ಹಾರೈಸುತ್ತಾ, ಇನ್ನೊಂದು ದುಃಖದ ವಿಚಾರ ನಿಮಗೆಲ್ಲ ಗೊತ್ತಿದೆ. ಮೊನ್ನೆ ತಾನೇ ಯಕ್ಷಗಾನ ಕ್ಷೇತ್ರದಲ್ಲಿ ರಸರಾಗ ಚಕ್ರವರ್ತಿ ಅಂತ ಹೆಸರು ಪಡೆದವರು ದಿನೇಶ್ ಅಮ್ಮಣ್ಣಾಯರು. ನಮ್ಮ ತಿಳುವಳಿಕೆಯ ಆ ಸಂದರ್ಭದಲ್ಲಿ ಒಂದು ಮೂರು ಜನ ವಿಶೇಷವಾದಂತಹ ಭಾಗವತರುಗಳು ಇದ್ದದ್ದು ಯಕ್ಷಗಾನದ ವಲಯದಲ್ಲಿ ಇದ್ದವರಿಗೆ, ಅದನ್ನು ನೋಡಿದವರಿಗೆಲ್ಲ ಗೊತ್ತು. ಮಂಡೆಚ್ಚರು, ಕುಂಡೆಚ್ಚರು, ಬಲಿಪರು. ಒಂದು ವ್ಯಾಖ್ಯಾನವೇ ಇತ್ತು. ರಾಗದಲ್ಲಿ ಮಂಡೆಚ್ಚ, ವೇಗದಲ್ಲಿ ಕುಂಡೆಚ್ಚ, ಕೂಗಿನಲು ಬಲಿಪ, ಇವರು ಮೂವರನ್ನು ತಿಂದು ನೀರು ಕುಡಿಯುವ ಅಗರಿ ಒಂದೊಂದು ಪ್ರತೀತಿ ಇತ್ತು. ರಾಗದ ಮೂಲಕ ಜನಮಾನಸಕ್ಕೆ ಒಂದು ಯಕ್ಷಗಾನದ ನವಿರಾದ ಆ ಒಂದು ರಸದ ಔತಣವನ್ನು ಕೊಡ್ತಿದ್ದವರು ದಾಮೋದರ ಮಂಡೆಚ್ಚರು. ಆ ಬಳಿಕ ವೇಗದಲ್ಲಿ ಕುಂಡೆಚ್ಚ. ಯಕ್ಷಗಾನಕ್ಕೆ ನಾಲ್ಕು ಕಾಲಗಳಿವೆ. ಒಂದು ಕಾಲ, ಒಂದನೇ ಕಾಲ, ಎರಡನೇ ಕಾಲ, ಮೂರನೇ ಕಾಲ, ನಾಲ್ಕನೇ ಕಾಲ. ಆ ನಾಲ್ಕನೇ ಕಾಲವನ್ನು ಮೀರಿ ಹಾಡುತ್ತಿದ್ದಂಥ ವ್ಯಕ್ತಿ ಕುಂಡೆಚ್ಚ ಭಾಗವತರು, ಈರಾ ಗೋಪಾಲಕೃಷ್ಣ ಭಾಗವತರು ಅಂತ ಅವರ ಹೆಸರು. ಅವರ ಅಡ್ಡ ಹೆಸರಲ್ಲಿ ಕುಂಡೆಚ್ಚ ಭಾಗವತರು, ಮಂಡೆಚ್ಚರು, ಕುಂಡೆಚ್ಚರು. ಇನ್ನು ಕೂಗಿನಲ್ಲೂ ಬಲಿಪ, ಬಲಿಪರಂದ್ರೆ ನಾರಾಯಣ ಭಾಗವತರು ಇರ್ಬೋದು, ಅವರ ತಂದೆ ಇರ್ಬೋದು. ಪರಂಗಿಪೇಟೆಯಲ್ಲಿ ಯಕ್ಷಗಾನ ಆಗ್ತಿದ್ದಾಗ ನಂದಾವರದಲ್ಲಿ ಧ್ವನಿವರ್ಧಕ ಇಲ್ಲದ ಸಂದರ್ಭದಲ್ಲಿ ಅವರ ಹಾಡು ಅಲ್ಲಿಗೆ ಕೇಳುತ್ತಿತ್ತಂತೆ. ಪರಂಗಿಪೇಟೆಯಲ್ಲಿ, ನಂದಾವರ ಎಲ್ಲಿ? ಆಗ ಶಬ್ದ ಮಾಲಿನ್ಯ ಇರಲಿಲ್ಲ, ವಾಹನಗಳ ಭರಾಟೆ ಇರಲಿಲ್ಲ. ಅಲ್ಲಿನ ಹಾಡು ಇಲ್ಲಿಗೆ ಕೇಳಬೇಕಿದ್ರೆ ಅದು ಎಂಥ ಅದ್ಭುತ ಆ ಸ್ವರಭಾರ ಇರ್ಬೋದು. ಇವರು ಮೂವರನ್ನು ತಿಂದು ನೀರು ಕುಡಿಯುವ ಅಗರಿ. ಹಾಗಾದ್ರೆ ಅಗರಿ ಶ್ರೀನಿವಾಸ ಭಾಗವತರು ಏನಿರ್ಬೋದು ಅವರಲ್ಲಿ? ನಮಗೆಲ್ಲ ಅವರನ್ನು ತುಂಬ ಆಸ್ವಾದನೆ ಮಾಡುವಂತಹ ಯೋಗ ಭಾಗ್ಯ ಇರಲಿಲ್ಲ. ಅವರು ಅಳಿವಿನ ಅಂಚಿನಲ್ಲಿ ಇರುವಾಗ ನಾವೆಲ್ಲ ಯಕ್ಷಗಾನ ಕ್ಷೇತ್ರವನ್ನು ಪ್ರವೇಶ ಮಾಡಿದರು. ಅಂತಹ ಅದ್ಭುತ ಸಾಧಕರೇ ಒಂದು ಕಾಲ ಇತ್ತು. ಅವರ ನಂತರ ಬಂದವರು ಮೂರು ಮಂದಿ ಹೆಸರುವಾಸಿಗಳ ಬಗ್ಗೆ ಮಾತ್ರ ನಾನು ಹೇಳ್ತಾ ಇದ್ದೇನೆ. ಒಂದು ಪದ್ಯಾಣ ಗಣಪತಿ ಭಟ್ರು, ಎರಡನೇ ದಿನೇಶ್ ಅಮ್ಮಣ್ಣೆಯರು, ಮತ್ತೊಬ್ಬರು ರಘುರಾಮ ಹೊಳ್ಳರು. ಎರಡನೇ ಹಂತದ ಪ್ರಮುಖ ಭಾಗವತರಾಗಿ ಕಂಗೊಳಿಸಿದವರು. ಪದ್ಯಾಣದವರು ಇಹಲೋಕ ತ್ಯಜಿಸಿದರು. ಮೊನ್ನೆ ಮೊನ್ನೆ ದಿನೇಶ್ ಅಮ್ಮಣ್ಣೆಯರು ಈ ಲೋಕವನ್ನು ತ್ಯಜಿಸಿ ಹೋದರು. ಇನ್ನು ಹೊಳ್ಳರು ಸ್ವಲ್ಪ ಅನಾರೋಗ್ಯದಲ್ಲಿ ಇದ್ದಾರೆ ಎನ್ನುವುದನ್ನು ಕೇಳಿದ್ದೇವೆ. ಯಕ್ಷಗಾನ ಕಲಾವಿದರ ಸಂಪತ್ತೇ ಅದೇ. ದೇವರು ಕೊಡುವಂಥ ಆಯುಷ್ಯವೇ ಪೂರ್ಣ ಪ್ರಮಾಣದಲ್ಲಿ ಇಲ್ಲ ಎನ್ನುವುದಕ್ಕೆ ದಿನೇಶ್ ಅಮ್ಮಣ್ಣೆಯರು, ಪದ್ಯಾಣ ಗಣಪತಿ ಭಟ್ರು ಸಾಕ್ಷಿ. ನಾನು ಕೂಡ, ನಾನು ಸಹಿತ. ಯಾಕಂದ್ರೆ ನಾವೆಲ್ಲ ಆರೋಗ್ಯವನ್ನು ಉಳಿಸಿಕೊಳ್ಳುವುದಕ್ಕಾಗುವುದಿಲ್ಲ. ಬದುಕಿನಲ್ಲಿ ಎಲ್ಲವೂ ವ್ಯತಿರಿಕ್ತ. ರಾತ್ರಿ ನಿದ್ದೆ ಬಿಡಬೇಕು, ಹಗಲಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ತನ್ನ ಆರೋಗ್ಯವನ್ನು ಉಳಿಸಿಕೊಳ್ಳುವುದು ಹೇಗೆ? ನನ್ನಿಂದಾಗಿ ಯಕ್ಷಗಾನ ಉಳಿಯಿತು, ನಾನೇ ಯಕ್ಷಗಾನ ಇಲ್ಲ, ನಾವೆಲ್ಲ ಏನೂ ಅಲ್ಲ. ಯಕ್ಷಗಾನ ಅದು ಯಕ್ಷಗಾನವೇ. ಹಳೆ ನೀರು ಹೊಸ ನೀರು ಬಂದಾಗ ಹಳೆ ನೀರು ಹೋಗಲೇಬೇಕು. ಹಾಗಾಗಿ ಒಬ್ಬರ ನಂತರ ಹೋಗ್ತಾ ಇರ್ತಾರೆ, ಇನ್ನೊಬ್ರು ಬರ್ತಾ ಇರ್ತಾರೆ. ಮೊನ್ನೆ ಈ ಲೋಕದ ವ್ಯವಹಾರವನ್ನು ಮುಗಿಸಿ ಇಡೀ ಕಲಾ ವಲಯಕ್ಕೆ ಒಂದು ರೀತಿಯ ದಿಗ್ಭ್ರಮೆಯನ್ನು ಉಂಟು ಮಾಡಿ ಲೋಕವನ್ನು ಬಿಟ್ಟವರು ದಿನೇಶ್ ಅಮ್ಮಣ್ಣೆಯರು. ದ್ರೌಪದಿ ವಸ್ತ್ರಾಪಹಾರದ ದ್ರೌಪದಿ, ಕೋಳಿಯೂರು ರಾಮಚಂದ್ರರಾಯರ ದ್ರೌಪದಿಗೆ ಆ ಕೃಷ್ಣನನ್ನು ಸ್ತುತಿ ಮಾಡುವಾಗ ನೇರವಾಗಿ ದ್ರೌಪದಿಯೇ ನಮ್ಮ ಮುಂದೆ ಇದ್ದಾಳೆ. ಶ್ರೀಕೃಷ್ಣನ ಸ್ತುತಿಯಲ್ಲಿ ಈಗ ಬರ್ತಾನೆ ಕೃಷ್ಣ, ಬಂದೇ ಬರ್ತಾನೆ, ನೈಜ ಕೃಷ್ಣನೇ ಬರ್ತಾನೆ ಎನ್ನುವ ರೀತಿಯಲ್ಲಿ ಅವರ ಹಾಡುಗಾರಿಕೆ ಇಡೀ ಸಭೆಯನ್ನೇ ಸಂಮೋಹನಾಸ್ತ್ರದಿಂದ ಮುಗ್ಧಗೊಳಿಸಿದ ಸ್ವರೂಪದ ಅವರ ಹಾಡುಗಾರಿಕೆ ಇನ್ನು ಎಲ್ಲಿ ಕೇಳುವುದು? ಅಮ್ಮಣ್ಣಯ್ಯರೇ, ನಿಮ್ಮ ಹಾಡನ್ನು ಎಲ್ಲಿ ಕೇಳಲಿ? ಜಯರಾಮಾಚಾರ್ಯರೇ, ನಿಮ್ಮಂತಹ ಪ್ರಭುತ್ವದ ಪ್ರೌಢತ್ವದ ಹಾಸ್ಯವನ್ನು ಇಲ್ಲಿ ಇನ್ನು ಎಲ್ಲಿ ನೋಡಲಿ ನಾವು? ಏನು ಬಂದರದು ಹೊಸತಿ ಹೊಸತೆ ಹೊರತು ಹಿಂದಿನದ್ದು ಯಾವುದನ್ನು ನಾವು ಇಲ್ಲ, ನಿರೀಕ್ಷೆ ಮಾಡುವಂತಿಲ್ಲ. ಹಾಗಾಗಿ ಒಂದು ನಿಮಿಷ ನಮ್ಮ ಜಯರಾಮಾಚಾರ್ಯರ ಕುಟುಂಬದ ಬೇಡಿಕೆಯಂತೆ ದಿನೇಶ್ ಅಮ್ಮಣ್ಣಯ್ಯರ ಆತ್ಮಕ್ಕೆ ಶಾಂತಿ ಸಿಗಲಿ ಅನ್ನೋ ಉದ್ದೇಶದಿಂದ ನೆರೆದವರೆಲ್ಲ ಒಂದು ನಿಮಿಷ ಎದ್ದು ನಿಂತು ಮೌನವನ್ನು ಆಚರಿಸಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ.
ಓಂ ಶಾಂತಿ ಶಾಂತಿ ಶಾಂತಿ. ಇನ್ನೊಬ್ಬರನ್ನು ಉಲ್ಲೇಖ ಮಾಡಲೇಬೇಕಿತ್ತು, ಶ್ಯಾಮ್ ಭಟ್ರು. ಯಕ್ಷಗಾನದ ಅವರು ಕಾಮಧೇನು ಅವರೇ, ಕಲ್ಪವೃಕ್ಷವೂ ಅವರೇ. ಜಯರಾಮಾಚಾರ್ಯ ಅವರ ಮಡದಿ ಮಕ್ಕಳ ಕಷ್ಟ ಕಾರ್ಪಣ್ಯವನ್ನು ತಿಳಿದು ನಿಮ್ಮ ಬೆನ್ನಿಗೆ ನಾನಿದ್ದೇನೆ ಎನ್ನುವಂತಹ ಭರವಸೆಯ ಮಾತನ್ನು ಹೇಳಿ ಆ ಮೂಲಕ ಸ್ಪಂದನೆಯನ್ನು ಕೊಡುತ್ತಾ ಇವತ್ತಿನ ಕಾರ್ಯಕ್ರಮಕ್ಕೂ ಕೂಡ ಪ್ರೋತ್ಸಾಹವನ್ನು ಕೊಟ್ಟಂತಹ ಶ್ಯಾಮ್ ಭಟ್ರನ್ನು ಈ ಸಂದರ್ಭದಲ್ಲಿ ನಾವು ಸ್ಮರಿಸಲೇಬೇಕು. ಇವತ್ತು ಅವರು ವೇದಿಕೆಯಲ್ಲಿ ಇರಬೇಕಿತ್ತು. ಇನ್ನು ಉನ್ನತವಾದ ಜವಾಬ್ದಾರಿಗೆ ವಿಶ್ವಕರ್ಮ ಸಮಾಜದ ಅಧ್ಯಕ್ಷರಿದ್ದಾರೆ ಸುಧಾಕರ್ ಆಚಾರ್ಯರು, ಕೊಡುಗೈದಾನಿ ಅವರು ಸಮಾಜದ ಒಂದು ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ. ಜಯರಾಮಾಚಾರ್ಯ ಒಬ್ಬರು ಕಲಾವಿದರು, ನಿಮ್ಮ ಸಮಾಜದ ಒಂದು ಆಸ್ತಿ. ಅಂತಹ ವ್ಯಕ್ತಿಯ ಕುಟುಂಬವನ್ನು ಲಾಲನೆ ಪಾಲನೆ ಪೋಷಣೆ ಮಾಡುವಂಥ ಪೂರ್ಣ ಜವಾಬ್ದಾರಿ ಆ ವಿಶ್ವಕರ್ಮ ಸಮಾಜ ಅಧ್ಯಕ್ಷರಾದಂತಹ ಸುಧಾಕರ್ ಆಚಾರ್ಯರಿಗೆ ಇದೆ ಎನ್ನುವಂತಹ ಮಾತನ್ನು ಹೇಳುತ್ತಾ, ನಾವು ನೀವು ಎಲ್ಲರೂ ಅವರೊಂದಿಗೆ ಇದ್ದೇವೆ ಎನ್ನುವಂತಹ ಮಾತನ್ನು ಕೊಡುತ್ತಾ ನನ್ನ ಈ ಸಂದರ್ಭ ಸ್ವಲ್ಪ ಮಾತಾಡಿದ ಹೆಚ್ಚಾಗಿರ್ಬೋದು, ಕ್ಷಮೆಯನ್ನು ಯಾಚಿಸ್ತಾ ಜಯರಾಮಾಚಾರ್ಯರ ಆತ್ಮಕ್ಕೆ ಶಾಂತಿ ಸಿಗಲಿ. ಮತ್ತೊಮ್ಮೆ ಅವರಿಗೆ ಹುಟ್ಟಿದ್ರೆ ಅದೇ ಕುಟುಂಬದಲ್ಲಿ ಹುಟ್ಟಿ ಬರಲಿ. ಇನ್ನಷ್ಟು ಸಾಧನೆ ಮಾಡುವುದು ಉಳಿದಿದ್ದರೆ ಅದನ್ನು ಸಾಧಿಸುವಂತಹ ದಿನಗಳು ಅವರ ಆ ಜೀವಿತದಲ್ಲಿ ಬರಲಿ ಎನ್ನುವಂತಹ ಹಾರೈಕೆಯನ್ನು ಮಾಡುತ್ತಾ ಸ್ಮರಿಸ್ತಾ ನನ್ನ ಮಾತನ್ನು ಮುಕ್ತಗೊಳಿಸ್ತೇನೆ. ಜೈ ಹಿಂದ್. ಯಕ್ಷಗಾನಂ ವಿಶ್ವಗಾನಂ.
ವಂದನೆಗಳು ಸರಪಾಡಿ ಅಶೋಕ್ ಶೆಟ್ಟಿ ಅವರಿಗೆ. ಯಕ್ಷಗಾನದ ಖ್ಯಾತ ಹಿರಿಯ ಹಾಸ್ಯ ಕಲಾವಿದರಾದ ನೆಲ್ಲಿಕಟ್ಟೆ ನಾರಾಯಣ ಹಾಸ್ಯಗಾರಿಯವರಿಗೆ ಗೌರವಾರ್ಪಣೆ. ಮಾನ್ಯರು ಗೌರವ ಪೀಠವನ್ನು ಅಲಂಕರಿಸಬೇಕಾಗಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.